ಭಾಗ್ಯ ಆ ದಿನ ಏಳುವುದು ತುಂಬ ಲೇಟಾಗುತ್ತೆ. ಎದ್ದು ಗಡಿಯಾರದ ಕಡೆ ನೋಡಿದಾಗ ಆಗಲೇ ಸಮಯ 7 ಗಂಟೆಯಾಗಿತ್ತು. ಅಯ್ಯೋ ದೇವರೇ, ಏನು ಮಾಡೋದು ಎಂದು ಹೇಳಿ ಗಾಬರಿಯಿಂದ ರೂಮಿನಿಂದ ಎದ್ದು ಭಾಗ್ಯ ಮುಖ ತೊಳೆಯಲು ವಾಶ್ರೂಮ್ಗೆ ಹೋಗ್ತಾಳೆ. ಮುಖವನ್ನು ತೊಳೆದುಕೊಂಡು ಅಡಿಗೆ ಮನೆಗೆ ಬರುತ್ತಾಳೆ ಭಾಗ್ಯ. ಅವರ ಮಾವ ಬೆಳಿಗ್ಗೆ ಬೇಗ ಎದ್ದು ಬಿಡುತ್ತಾರೆ. ಅವರು ಎದ್ದ ತಕ್ಷಣ ಟೀಯಾಗಲಿ ಅಥವಾ ಕಾಫಿಯಾಗಲಿ ಕುಡಿಯುವ ಅಭ್ಯಾಸವಿರುತ್ತದೆ. ಅಂದು ಭಾಗ್ಯ ಅರ್ಧ ಗಂಟೆ ಲೇಟಾಗಿ ಎದ್ದೇಳ್ತಾಳೆ. ಭಯದಿಂದಲೇ ಮಾವನಿಗೆ ಕಾಫಿಯನ್ನು ಮಾಡಿಕೊಂಡು ಹೋಗಿ ಕೊಡುತ್ತಾಳೆ. ಭಾಗ್ಯ ಅವರ ಅತ್ತೆಗೆ ದಿನ 9 ಗಂಟೆಗೆ ಎದ್ದೇಳುವ ಅಭ್ಯಾಸವಿರುತ್ತದೆ. ಅವರು ಎದ್ದ ತಕ್ಷಣ ಅವರಿಗೆ ತಿಂಡಿ ರೆಡಿಯಾಗಿರಬೇಕು. ಅಂದು ಲೇಟಾದ ಕಾರಣ ಬ್ರೇಕ್ಫಾಸ್ಟಲ್ಲಿ ಸುಲಭವಾಗಿ ಮಾಡಲು ಉಪ್ಪಿಟ್ಟನ್ನು ಮಾಡುತ್ತಾಳೆ. ಉಪ್ಪಿಟ್ಟು ಅವರ ಅತ್ತೆಗೆ ಇಷ್ಟವಿರುವುದಿಲ್ಲ. ಅವರತ್ತೆ ಹೇಳ್ತಾರೆ, ಇದೇನಮ್ಮ ಉಪ್ಪಿಟ್ಟು ಇಷ್ಟೊಂದು ಉಪ್ಪು ಹಾಕಿ ಮಾಡಿದ್ದೀಯಾ? ಇಂತಹ ತಿಂಡಿಗಳನ್ನೆಲ್ಲ ತಿಂದು ನನಗೆ BP sugar ಹೆಚ್ಚಾಗಿ ಬೇಗ ಸಾಯಲಿ ಅಂತ ಈ ರೀತಿ ಮಾಡ್ತಾ ಇದೀಯಾ ಎಂದು ಕೇಳ್ತಾರೆ. ನಂತರ ಪ್ಲೇಟನ್ನು ಜೋರಾಗಿ ಟೇಬಲ್ ಮೇಲೆ ಇಟ್ಟು ಕೈ ತೊಳೆದುಕೊಳ್ಳುತ್ತಾರೆ. ಅತ್ತೆಯ ಮಾತುಗಳನ್ನೆಲ್ಲ ಕೇಳಿ ಕಣ್ಣಲ್ಲಿ ನೀರು ಹಾಕುತ್ತಾ ಏನು ಮಾತನಾಡದೆ ಅಡುಗೆ ಮನೆಗೆ ಹೋಗುತ್ತಾಳೆ ಭಾಗ್ಯ. ಮದುವೆಯಾಗಿ 2 ವರ್ಷವಾಗಿರುತ್ತದೆ. ಭಾಗ್ಯ ಇದೆಲ್ಲ ಹೊಸದೇನಲ್ಲ, 2 ವರ್ಷದಿಂದ ಕೇಳಿ ಕೇಳಿ ಸಾಕಾಗಿ ಹೋಗಿರುತ್ತದೆ. ಇನ್ನು ಗಂಡ ತಾಯಿ ಏನೇ ಹೇಳಿದರೂ ತಾಯಿನೇ ಸರಿ ಎಂದು ನಡೆದುಕೊಂಡು ಹೋಗುತ್ತಿದ್ದ. ಗಂಡ ಹಾಗೂ ಮಾವ ಕೆಲಸಕ್ಕೆ ಹೋಗುವ ಕಾರಣ ಅವರಿಗೆ ಲಂಚ್ ಬಾಕ್ಸ್ ಕೊಡಬೇಕಾಗಿತ್ತು. ಹಾಗಾಗಿ ಬೇಗ ಅಡುಗೆಯನ್ನು ಮಾಡಿ ಗಂಡ ಹಾಗೂ ಮಾವನಿಗೆ ಲಂಚ್ ಬಾಕ್ಸನ್ನು ಕೊಡುತ್ತಾಳೆ. ಅಲ್ಲಿಗೆ ಬೆಳಿಗ್ಗೆ 11 ಗಂಟೆ ಆಗಿರುತ್ತದೆ. ಅವಳು ತಿಂಡಿಯನ್ನು ತಿನ್ನಲು ಕುಳಿತು ಬಿಡುತ್ತಾಳೆ. ತಿಂಡಿಯನ್ನು ತಿಂದ ಮೇಲೆ ಅಡುಗೆ ಮನೆಯಲ್ಲಿ ಉಳಿದ ಪಾತ್ರೆಯನ್ನು ತೊಳೆಯುತ್ತಿರುವಾಗ ಅಷ್ಟರಲ್ಲಿ ಅವರತ್ತೆ ಬಂದು, ಭಾಗ್ಯ ಬಾ ಇಲ್ಲಿ, ಏನಿದು ಒಗ್ದಿರೋ ಬಟ್ಟೆ ಥರ ಕಾಣಿಸ್ತಾ ಇದೆಯಾ? ಯಾಕೆ ಮನೆಯಲ್ಲಿ ಸೋಪಿಲ್ವಾ? ಬಿಳಿ ಬಟ್ಟೆನ ಕೈಯಲ್ಲಿ ಒಗಿಬೇಕು ಅನ್ನೋ ಜ್ಞಾನ ಇಲ್ವಾ ನಿನಗೆ? ಮದುವೆಯಾಗಿ 2 ವರ್ಷ ಆದರೂ ಯಾವ ಕೆಲಸ ಮಾಡೋದಕ್ಕೆ ಬರಲ್ಲ ನಿನಗೆ. ಪ್ರತಿಯೊಂದು ಕೆಲಸವನ್ನು ನಾನೇ ಹೇಳಿ ಮಾಡಿಸಬೇಕು. ಇದೇನಾ ನಿನ್ನ ತಾಯಿ ಕಲಿಸಿರೋದು ಎಂದು ಕೇಳ್ತಾರೆ. ಆಗ ಭಾಗ್ಯ, ಅತ್ತೆ ಬಟ್ಟೆನ ಬೇಕಾದರೆ ಇನ್ನೊಂದು ಸಲ ವಾಶ್ ಮಾಡ್ತೀನಿ, ಆದರೆ ಮಾತು ಮಾತಕ್ಕೂ ನನ್ನ ತಾಯಿ ಬಗ್ಗೆ ಮಾತನಾಡಬೇಡಿ ನೀವು. ಹೌದಮ್ಮ, ಮಾಡಿರೋ ತಪ್ಪನ್ನು ಯಾಕೆ ಮಾಡಿದೆ ಅಂತ ಕೇಳಿದ್ದಕ್ಕೆ ಎಷ್ಟೆಲ್ಲ ಮಾತಾಡ್ತಾ ಇದೀಯಾ ನೋಡು. ಅತ್ತೆ ಅನ್ನೋದನ್ನು ಕೂಡ ಮರೆತು ದೊಡ್ಡವರು ಅನ್ನೋ ಪರಿಜ್ಞಾನ ಇಲ್ಲ ನಿನಗೆ. ಬರಲಿ ನನ್ನ ಮಗ ರಾಜು ಇವತ್ತು ಮನೆಗೆ, ನಾನೇ ಮಾತಾಡ್ತೀನಿ ಅಂದಾಗ ಭಾಗ್ಯಗೆ ಮನಸ್ಸಿನಲ್ಲಿ ಅಯ್ಯೋ ದೇವರೇ, ಈಗ ಏನು ಜಗಳ ತಂದು ಇಡ್ತಾರೋ ಗೊತ್ತಿಲ್ಲ, ಮೊದಲೇ ಅವರಿಗೆ ಕೋಪ ಜಾಸ್ತಿ ಎಂದು ಭಯದಿಂದ ಅತ್ತೆಯ ಮಾತನ್ನು ಕೇಳಿ ಸುಮ್ಮನಾಗಿ ಬಿಡ್ತಾಳೆ. ಹೀಗೆ ಮಾತ್ಮಾತಲ್ಲಿ ಸಂಜೆಯಾಯಿತು. ಮಗ ಕೂಡ ಕೆಲಸದಿಂದ ಮನೆಗೆ ಬಂದಿದ್ದ.
ತನ್ನ ತಾಯಿ ಮಗನನ್ನು ರೂಮಿಗೆ ಕರೆದು ಬೆಳಿಗ್ಗೆ ತನ್ನ ಸೊಸೆಯ ಜೊತೆ ನಡೆದ ವಿಷಯವನ್ನು ತನ್ನ ಮಗನ ಹತ್ತಿರ ಕಣ್ಣೀರನ್ನು ಹಾಕುತ್ತಾ ಇಲ್ಲ ಸಲ್ಲದ ಮಾತನ್ನೆಲ್ಲ ಹೇಳಿ ಮಗನ ಮನಸ್ಸು ಕೆಡಿಸಿ ಬಿಡುತ್ತಾರೆ. ತಾಯಿಯ ಮಾತನ್ನು ಕೇಳಿದ ಮಗ ಹೆಂಡತಿಯ ಹತ್ತಿರ ಕೋಪದಿಂದ ಬಂದು ಹೆಂಡತಿಗೆ ಕೋಪದಿಂದ ಕೆನ್ನೆಗೆ ಎರಡು ಹೊಡೆಯುತ್ತಾನೆ. ಮೊದಲೇ ಗಂಡನಿಗೆ ಕೋಪ ಜಾಸ್ತಿ. ಹೆಂಡತಿಯ ಮಾತನ್ನು ಕೇಳುವಷ್ಟು ತಾಳ್ಮೆ ಕೂಡ ಅವನಿಗೆ ಇರುವುದಿಲ್ಲ. ಹಾಗಾಗಿ ಗಂಡನ ಏಟನ್ನು ತಿಂದು ಕಣ್ಣೀರನ್ನು ಹಾಕುತ್ತಾ ರಾತ್ರಿಯ ಅಡುಗೆಯನ್ನು ಮಾಡಲು ಅಡುಗೆ ಮನೆಗೆ ಬರುತ್ತಾಳೆ ಭಾಗ್ಯ. ಅಷ್ಟರಲ್ಲಿ ಅತ್ತೆ ಕೂಡ ಅಡಿಗೆ ಮನೆಗೆ ಬಂದು, ನೋಡು ನಾಳೆ ಸ್ನೇಹ ಬರ್ತಿದ್ದಾಳೆ, ಅವಳಿಗೆ ಪಲಾವ್ ಅಂದರೆ ತುಂಬಾ ಇಷ್ಟ, ಜೊತೆಗೆ ಅಳಿಯಂದ್ರು ಕೂಡ ಬರುತ್ತಿದ್ದಾರೆ, ಮಧ್ಯಾಹ್ನದ ಊಟಕ್ಕೆ ಹಬ್ಬದ ಅಡಿಗೆ ಮಾಡಬೇಕು, ಸ್ವಲ್ಪ ಬೇಗ ಎದ್ದೇಳು, ಮಹಾರಾಣಿ ಥರ 7 ಗಂಟೆವರೆಗೂ ಮಲಗಬೇಡ, ಮನೆಯಲ್ಲಿ ಕೆಲಸ ಜಾಸ್ತಿ ಇರುತ್ತೆ, ಈಗ ರಾತ್ರಿ ಅಡಿಗೆ ಆಗಿದ್ದರೆ ತಗೊಂಡ್ಬಾ, ನಿಮ್ಮ ಮಾವ ಕೂಡ ಊಟಕ್ಕೆ ಕೂತ್ಕೊಂಡಿದ್ದಾರೆ. ರಾಜು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಆಫೀಸಲ್ಲಿ ಕೆಲಸ ಮಾಡ್ತಾನೆ, ರಾತ್ರಿಯಾದರೂ ಸರಿಯಾದ ಸಮಯಕ್ಕೆ ಊಟ ಮಾಡುವುದನ್ನು ಕಲಿ ಎಂದು ಹೇಳ್ತಾರೆ. ಒಂದು ಕಡೆ ಮನಸ್ಸಿನಲ್ಲಿ ಹೇಳಲಾಗದಷ್ಟು ನೋವು, ಇನ್ನೊಂದು ಕಡೆ ಅತ್ತೆ ತನ್ನ ಮಾತುಗಳಿಂದ ಭಾಗ್ಯಾಳ ಬಾಯನ್ನು ಮುಚ್ಚಿಬಿಡುತ್ತಾರೆ. ಇನ್ನು ಗಂಡ ಎನ್ನುವರು ಹೆಂಡತಿ ಎನ್ನುವ ಜೀವ ಕೂಡ ಮನೆಯಲ್ಲಿದೆ ಎನ್ನುವುದನ್ನು ಮರೆತು ಬಿಟ್ಟಿರುತ್ತಾನೆ. ಬೆಳಿಗ್ಗೆ ಬೇಗ ಎದ್ದು ಭಾಗ್ಯ ಅಡಿಗೆ ಮನೆಯಲ್ಲಿ ಅತ್ತೆ ಹೇಳಿದ ಅಡಿಗೆಗಳನ್ನು ಮಾಡಲು ನಿಂತು ಬಿಡುತ್ತಾಳೆ. ಅಷ್ಟರಲ್ಲಿ ನಾದಿನಿ ಕೂಡ ಮನೆಗೆ ಬರುತ್ತಾಳೆ. ತಾಯಿ ಬಾಗಿಲನ್ನು ತೆಗೆದು ತಕ್ಷಣ ಮಗಳನ್ನು ನೋಡಿ ಸಂತೋಷದಿಂದ, ಬಾ ಮಗಳೇ, ಯಾಕಿಷ್ಟು ಲೇಟ್ ಮಾಡಿಬಿಟ್ಟೆ, ಅಳಿಯಂದ್ರೆಲ್ಲಿದ್ದಾರೆ ಎಂದು ಕೇಳ್ತಾರೆ. ಹೌದಮ್ಮ, ಇವತ್ತು ತುಂಬಾ ಟ್ರಾಫಿಕ್, ಅದಕ್ಕೆ ಸ್ವಲ್ಪ ಲೇಟಾಯಿತು. ನೀನು ಹೇಗಿದ್ದೀಯಾ, ಅತ್ತಿಗೆ ಹೇಗಿದ್ದಾರೆ, ಎಲ್ಲಿ ಅತ್ತಿಗೆ ಮನೆಯಲ್ಲಿ ಇಲ್ವಾ ಎಂದು ಕೇಳ್ತಾಳೆ. ಅಷ್ಟರಲ್ಲಿ ಭಾಗ್ಯ ಕೂಡ ಬಂದು ಮಾತನಾಡಿಸುತ್ತಾಳೆ. ನಾದಿನಿಯನ್ನು ನೋಡಿ ಸಂತೋಷ ಪಡುತ್ತಾಳೆ. ಸದ್ಯ ಈಗಲಾದರೂ ಅತ್ತೆ ಸುಮ್ಮನೆ ಇರ್ತಾರೆ, ನಾನು ಸ್ವಲ್ಪ ನೆಮ್ಮದಿಯಾಗಿರ್ಬೋದು ಎಂದು ಭಾಗ್ಯ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಭಾಗ್ಯಾಳ ನಾದಿನಿ ವರ್ಷದಲ್ಲಿ 2 ಬಾರಿ ಮಾತ್ರ ತಾಯಿಯ ಮನೆಗೆ ಬರುತ್ತಿದ್ದಳು. ಹಾಗಾಗಿ 10 ದಿನವಾದರೂ ತಾಯಿಯ ಮನೆಯಲ್ಲಿಯೇ ಇದ್ದು ಹೋಗುತ್ತಿದ್ದಳು. ಅತ್ತಿಗೆ ಹಾಗೂ ನಾದಿನಿಯ ಸಂಬಂಧ ಸ್ನೇಹಿತರಂತಿತ್ತು. ಹಾಗಾಗಿ ನಾದಿನಿ ಬಂದರೆ ಭಾಗ್ಯ ಕೂಡ ಸಂತೋಷ ಪಡುತ್ತಿದ್ದಳು. ಮಧ್ಯಾಹ್ನದ ಅಡುಗೆ ಮಾಡಲು ಅಡುಗೆ ಮನೆಯಲ್ಲಿ ಭಾಗ್ಯ ನಾದಿನಿ ಕೂಡ ಸಹಾಯ ಮಾಡುತ್ತಿದ್ದಳು. ಮಾತು ಮಾತಲ್ಲೇ ಅತ್ತಿಗೆ, ಅಣ್ಣ ಹೇಗಿದ್ದಾನೆ, ನಮ್ಮನೆಗೂ ಅಣ್ಣನ್ನ ಕರ್ಕೊಂಡು ಒಂದ್ಸಲ ಬನ್ನಿ, ನಾನು ಬಂದಾಗೆಲ್ಲ ಹೇಳಿ ಹೋಗ್ತೀನಿ, ನೀವು ಮಾತ್ರ ಮನೆ ಬಿಟ್ಟು ಎಲ್ಲೂ ಹೋಗಬೇಡಿ. ನಮ್ಮನೇಲಿ ನೋಡಿ, ನಾನು ಎಲ್ಲಿ ಹೋಗಬೇಕಂದ್ರೂ ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗ್ತಾರೆ. ವಾರದಲ್ಲಿ ಒಂದ್ಸಲನಾದರೂ ನಾವು ಹೊರಗಡೆ ಹೋಗಿ ಡಿನ್ನರ್ ಮಾಡ್ತೀವಿ.
ಬೇಕು ಅಂದಾಗಲೆಲ್ಲ ಶಾಪಿಂಗ್ ಕರ್ಕೊಂಡು ಹೋಗ್ತಾರೆ ಎಂದು ಅತ್ತಿಗೆ ಹತ್ರ ಹೇಳ್ತಿರ್ತಾಳೆ. ನಾದಿನಿಯ ಮಾತುಗಳೆಲ್ಲ ಮನಸ್ಸಿಗೆ ಚುಚ್ಚುವಂತಿತ್ತು. ಮದುವೆಯಾದಾಗಿನಿಂದಲೂ ಗಂಡನ ಪ್ರೀತಿಗಾಗಿ ಹಂಬಲಿಸುತ್ತಿದ್ದ ಭಾಗ್ಯ ಮನೆಯ ವಾತಾವರಣದಿಂದ ಸೋತು ಹೋಗಿದ್ದಳು. ಅಷ್ಟರಲ್ಲಿ ಅತ್ತೆ ಬಂದು ಮಾತಲ್ಲೇ ಇರ್ತೀಯಾ ಅಥವಾ ಅಡುಗೆ ಕೂಡ ಬೇಗ ಮಾಡ್ತೀಯಾ, ಯಾವ ಕೆಲಸ ಮಾಡಲ್ಲ, ಯಾವಾಗ ನೋಡಿದ್ರೂ ಮಲಗಿರ್ತೀಯ ಎಂದು ಅವಳನ್ನು ಹಂಗಿಸುತ್ತಾರೆ. ಅಮ್ಮ, ನಾನು ಬಂದಾಗಿನಿಂದ ಅತ್ತಿಗೆ ಸ್ವಲ್ಪ ಹೊತ್ತು ಫ್ರೀಯಾಗಿ ಇರ್ತಿಲ್ಲ. ಆ ಅಡಿಗೆ ಮಾಡಬೇಕು, ಈ ಅಡಿಗೆ ಮಾಡಬೇಕು ಅಂತ ಬ್ಯುಸಿಯಾಗಿ ಇದ್ದಾರೆ. ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ ನೀನು? ನೀನು ಸುಮ್ಮನೆ ಇರು, ಯಾವಾಗ ನೋಡಿದ್ರೂ ಅವಳನ್ನ ಸಪೋರ್ಟ್ ಮಾಡಿಕೊಂಡು ಮಾತಾಡ್ತೀಯ ಎನ್ನುತ್ತಾ ರೂಮಿಗೆ ಹೋಗುತ್ತಾರೆ. ತನ್ನ ತಾಯಿ ಹೇಗೆ ಎನ್ನುವುದು ಮಗಳಿಗೆ ಮೊದಲೇ ಗೊತ್ತಿತ್ತು. ಹಾಗಾಗಿ ಅತ್ತಿಗೆಯನ್ನು ಸಮಾಧಾನ ಮಾಡಿ ಸುಮ್ಮನಾಗುತ್ತಾಳೆ. ಮಾತು ಮಾತಲ್ಲಿ 10 ದಿನ ಕಳೆದು ಹೋಗುತ್ತದೆ. ನಾದಿನಿ ಕೂಡ ಮನೆಗೆ ಹೋಗಲು ರೆಡಿಯಾಗುತ್ತಿರುತ್ತಾಳೆ. ಅಮ್ಮ, ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಅತ್ತಿಗೆನ ಏನು ಹೇಳುವುದಕ್ಕೂ ಹೋಗಬೇಡ. ಮನೆಯಲ್ಲಿ ಸುಮ್ಮನೆ ಈ ರೀತಿಯಾಗಿ ಜಗಳಗಳು ಆಗ್ತಿರುತ್ತದೆ. ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ನಮಗೂ ಕೂಡ ಮನೆಯಲ್ಲಿ ಇರುವುದಕ್ಕೆ ಸಾಧ್ಯವಾಗುವುದಿಲ್ಲ ಎಂದು ತಾಯಿಗೆ ಸ್ವಲ್ಪ ಬುದ್ಧಿಯನ್ನು ಹೇಳಿ ಮಗಳು, ಸರಿ ಈಗ ನಾನು ಹೋಗ್ತೀನಿ, ಫೋನ್ನಲ್ಲಿ ಮಾತನಾಡೋಣ ಎಂದು ಹೇಳಿ ಸ್ನೇಹ ಕೂಡ ಹೋಗುತ್ತಾಳೆ. ಮನೆಯಲ್ಲಿ ಕೆಲಸ ಜಾಸ್ತಿ ಆಗಿದ್ದರಿಂದ ಆಯಾಸ ಹೆಚ್ಚಾಗಿ ದಿನೇ ದಿನೇ ಭಾಗ್ಯಾಳ ಆರೋಗ್ಯ ಕೆಡುತ್ತಿತ್ತು. ಇನ್ನು ತನ್ನ ಪರಿಸ್ಥಿತಿಯನ್ನು ಗಂಡನ ಹತ್ತಿರ ಹೇಳಿಕೊಳ್ಳಬೇಕು ಎಂದಾಗಲೆಲ್ಲ ಗಂಡ ಹೆಂಡತಿಗಾಗಿ ಸಮಯವನ್ನು ಕೂಡ ಕೊಡುತ್ತಿರಲಿಲ್ಲ. ತನ್ನ ಪರಿಸ್ಥಿತಿಯನ್ನು ನೆನೆಸಿಕೊಂಡು ಒಬ್ಬಳೇ ರೂಮಿನಲ್ಲಿ ಕುಳಿತುಕೊಂಡು ಅಳುತ್ತಿದ್ದಳು. ಹಾಗೋ ಹೀಗೋ ಮನಸ್ಸು ಗಟ್ಟಿ ಮಾಡಿ ಅತ್ತೆ ಇಲ್ಲದ ಸಮಯದಲ್ಲಿ ಆಸ್ಪತ್ರೆಗೆ ಹೋಗುತ್ತಾಳೆ. ಆಸ್ಪತ್ರೆಗೆ ಹೋದ ಭಾಗ್ಯಗೆ ತಾನು ಗರ್ಭಿಣಿ ಎಂದು ಗೊತ್ತಾಗುತ್ತದೆ. ಮದುವೆಯಾಗಿ 2 ವರ್ಷವಾದರೂ ಮಕ್ಕಳಿಲ್ಲದೆ ಕೊರಗುತ್ತಿದ್ದ ಭಾಗ್ಯಾಳಿಗೆ ಸಂತೋಷದ ಕಣ್ಣೀರು ಬರುತ್ತದೆ. ಮೊದಲು ಮನೆಗೆ ಹೋಗಿ ಗಂಡನಿಗೆ ವಿಷಯವನ್ನು ತಿಳಿಸಬೇಕು, ಇವಾಗಲಾದರೂ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳಬಹುದು ಎಂದು ಆಸೆಯ ಕಣ್ಣಿಂದ ಆಸ್ಪತ್ರೆಯಿಂದ ಮನೆಗೆ ಬರುತ್ತಾಳೆ. ಗಂಡ ಮನೆಗೆ ಬಂದಾಗ ವಿಷಯವನ್ನು ತಿಳಿಸಲು ಮುಂದಾಗುತ್ತಾಳೆ. ರೀ, ನಿಮ್ಮತ್ರ ಒಂದು ವಿಷಯ ಹೇಳಬೇಕು. ಮೊದಲು ಹೋಗಿ ಒಂದು ಕಪ್ ಟೀ ತಗೊಂಡು ಬಾ. ಇವತ್ತು ನಾನು ತುಂಬ ಟಯರ್ಡ್ ಆಗಿದ್ದೀನಿ. ಆಫೀಸ್ನಲ್ಲಿ ಕೆಲಸ ಜಾಸ್ತಿ ಇತ್ತು, ಜೊತೆಗೆ ತಲೆನೋವು ಮಾತ್ರೆನೂ ಕೂಡ ತಗೊಂಡು ಬಾ. ಮಾತನಾಡುವುದಕ್ಕೆ ಬೇಕಾದಷ್ಟು ಟೈಮಿದೆ, ಈಗ ನನ್ನನ್ನು ಫ್ರೀಯಾಗಿ ಇರೋದಕ್ಕೆ ಬಿಟ್ಟರೆ ಸಾಕು ನೀನು ಎಂದು ಹೇಳುತ್ತಾನೆ. ಗಂಡನ ಮಾತನ್ನು ಕೇಳಿ ಬೇಸರದಿಂದ ಮನಸ್ಸಿನಲ್ಲಿ, ನಾಳೆ ಭಾನುವಾರವಿದೆ, ಅವರು ಮನೆಯಲ್ಲೇ ಫ್ರೀಯಾಗಿ ಇರ್ತಾರೆ, ನಾಳೆನೇ ವಿಷಯವನ್ನು ಹೇಳ್ತೀನಿ ಎಂದು ಸುಮ್ಮನಾಗುತ್ತಾಳೆ ಭಾಗ್ಯ. ಮಾರನೇ ದಿನ ಗಂಡ ಕೂಡ ಮನೆಯಲ್ಲೇ ಇರುತ್ತಾನೆ. ಮನೆಯ ಎಲ್ಲ ಕೆಲಸವನ್ನು ಮುಗಿಸಿ ಮಧ್ಯಾಹ್ನದ ಊಟವನ್ನು ಮುಗಿಸಿ ಗಂಡನ ಬಳಿ ವಿಷಯವನ್ನು ಹೇಳಬೇಕು ಎಂದು ರೂಮಿನ ಹತ್ತಿರ ಹೋಗುತ್ತಾಳೆ. ಅಷ್ಟರಲ್ಲಿ ಭಾಗ್ಯಾಳ ಅತ್ತೆ ಭಾಗ್ಯ, ಬೇಗ ಬಾ, ಮಳೆ ಬರ್ತಾ ಇದೆ, ಹೊರಗಡೆ ಹಾಕಿರೋ ಬಟ್ಟೆನ ತೆಗೆದುಕೊಂಡು ಬಾ ಎನ್ನುತ್ತಾರೆ. ಅತ್ತೆಯ ಮಾತನ್ನು ಕೇಳಿ ಮತ್ತೆ ಹಿಂದಕ್ಕೆ ಬರುತ್ತಾಳೆ. ಬಟ್ಟೆ ತೆಗೆಯಲು ಹೊರಗಡೆ ಬರುತ್ತಾಳೆ. ಮಳೆ ಜೋರಾಗಿದ್ದ ಕಾರಣ ಮೆಟ್ಟಿಲುಗಳ ಮೇಲಿಂದ ಜಾರಿ ಕೆಳಕ್ಕೆ ಬೀಳುತ್ತಾಳೆ. ಭಾಗ್ಯ ಹೊಟ್ಟೆ ಹಾಗೂ ತಲೆಗೆ ಪೆಟ್ಟಾಗುತ್ತದೆ. ಜೋರಾಗಿ ಕಿರುಚುತ್ತಾಳೆ. ತಕ್ಷಣ ಹೆಂಡತಿ ಕಿರುಚಿದ್ದನ್ನು ಕೇಳಿಕೊಂಡು ಗಂಡ ರೂಮಿನಿಂದ ಹೊರಗಡೆ ಬರುತ್ತಾನೆ. ಹೆಂಡತಿ ಕೆಳಕ್ಕೆ ಬಿದ್ದು ಪ್ರಜ್ಞೆ ತಪ್ಪಿರುವುದನ್ನು ನೋಡಿ ಗಾಬರಿಯಿಂದ ಮೊದಲು ಹೆಂಡತಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ. ಜೊತೆಯಲ್ಲಿ ತಾಯಿ ಕೂಡ ಹೋಗುತ್ತಾರೆ. ಆಸ್ಪತ್ರೆಯಲ್ಲಿ ಭಾಗ್ಯಗೆ ಹೊಟ್ಟೆಗೆ ಏಟು ಬಿದ್ದಿದ್ದರಿಂದ ಎಮರ್ಜೆನ್ಸಿ ವಾರ್ಡ್ಗೆ ಕರೆದುಕೊಂಡು ಹೋಗುತ್ತಾರೆ. ಚೆಕಪ್ ಮಾಡಿದ ಡಾಕ್ಟರ್ ಗಂಡನ ಹತ್ತಿರ ಬಂದು ಭಾಗ್ಯ ಈಗ ತಾನೇ ಗರ್ಭಿಣಿಯಾಗಿರುವ ವಿಷಯವನ್ನು ಹೇಳುತ್ತಾರೆ. ಹೊಟ್ಟೆಗೆ ಏಟು ಬಿದ್ದಿದೆ, ಹಾಗಾಗಿ ಭಾಗ್ಯ ಮತ್ತೆ ತಾಯಿಯಾಗಲು ಸಾಧ್ಯವಿಲ್ಲ, ಇನ್ನು 3-4 ದಿನ ಇಲ್ಲೇ ಇರಬೇಕಾಗುತ್ತದೆ ಎಂದು ಹೇಳುತ್ತಾರೆ. ಭಾಗ್ಯ ಮತ್ತೆ ತಾಯಿ ಆಗುವುದಿಲ್ಲ ಎನ್ನುವುದನ್ನು ಕೇಳಿ ಗಂಡನ ಮನಸ್ಸಿಗೆ ಹೊಡೆತ ಬಿದ್ದಂತೆ ಆಗುತ್ತದೆ. ತಕ್ಷಣ ಬೆಡ್ ಮೇಲೆ ಮಲಗಿದ್ದ ಹೆಂಡತಿಯ ಹತ್ತಿರ ಹೋಗುತ್ತಾನೆ. ಡಾಕ್ಟರ್ ಹೇಳಿದ ಮಾತು ಭಾಗ್ಯ ಕೇಳಿಸಿಕೊಂಡಿರುತ್ತಾಳೆ. ಮಗು ಕಳೆದು ಹೋದ ದುಃಖವನ್ನು ತಡೆಯಲಾಗದೆ ಜೋರಾಗಿ ಅಳುತ್ತಾ, ನಿಮ್ಮಿಂದಾಗಿ ನನ್ನ ಮಗು ಸತ್ತು ಹೋಯಿತು, ನೀವು ನಿಮ್ಮ ತಾಯಿ ಇನ್ನೂ ಏನೇನು ಮಾಡಬೇಕಂತಿದ್ದೀರಾ? ತಾಯಿ ತಾಯಿ ಅಂತ ಹೇಳಿ ನನ್ನ ತಾಯಿತನನೇ ಕಿತ್ಕೊಂಡ್ಬಿಟ್ರಲ್ಲ ಎಂದು ಜೋರಾಗಿ ಅಳುತ್ತಿರುತ್ತಾಳೆ ಭಾಗ್ಯ. ಭಾಗ್ಯ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ನೀನು ತಾಯಿ ಆಗ್ತಿರೋ ವಿಷಯ ಯಾಕೆ ನನ್ನ ಹತ್ರ ಹೇಳಲಿಲ್ಲ? ನೀನು ಮೊದಲೇ ನನಗೆ ಹೇಳಿದರೆ ಇವತ್ತು ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ನಂತರ ಅವರ ತಾಯಿ ಅವರ ಮಗನಿಗೆ ಹೇಳ್ತಾರೆ, ಯಾಕೆ ಮಗನೇ ನೀನು ಯೋಚನೆ ಮಾಡ್ತಿದೀಯಾ? ಅವಳಿಗೆ ತಾಯಿ ಆಗಲು ಆಗುವುದಿಲ್ಲ ಅಂದರೆ ನಿನಗೇನು 70 ವರ್ಷ ಆಗಿದೆಯಾ? ನಿನಗೆ ಇನ್ನೊಂದು ಮದುವೆ ಮಾಡಿದರಾಯಿತು ಎಂದು ಹೇಳ್ತಾಳೆ. ಅಮ್ಮ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ನಾನು ನಿನ್ನ ಮಾತನ್ನು ಕೇಳಿ ಕೇಳಿ ನನ್ನ ಜೀವನವನ್ನು ಹಾಳು ಮಾಡಿಕೊಂಡೆ. ಈಗ ನನಗೆ ಹೆಂಡತಿ ಇರುವಾಗಲೇ ನೀನು ನನಗೆ ಇನ್ನೊಂದು ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇದೀಯಲ್ಲ, ನಿನಗೆ ಮನಸ್ಸು ಹೇಗೆ ಆದರೂ ಬಂತು? ನನ್ನ ಹೆಂಡತಿಗೆ ನಾನು ಎಷ್ಟೇ ಕಷ್ಟ ಕೊಟ್ಟರೂ ಅವಳು ಒಂದು ಮಾತನಾಡದೆ ಎಲ್ಲವನ್ನು ಸಹಿಸಿಕೊಂಡು ಹೋಗ್ತಿದ್ಲು. ಆದರೆ ನಾನು ಅವಳನ್ನು ಅರ್ಥ ಮಾಡಿಕೊಳ್ಳಿಲ್ಲ. ಇದು ನನ್ನಿಂದಾಗಿರುವ ತಪ್ಪು. ಇದನ್ನು ನಾನೇ ಸರಿಪಡಿಸಬೇಕು. ಇನ್ಮೇಲೆ ನಾನು ನನ್ನ ಹೆಂಡತಿ ಬೇರೆ ಮನೆಯಲ್ಲಿ ಇರ್ತೀವಿ. ನಾನು ಈಗ ಮಾಡಿದ ತಪ್ಪನ್ನು ಮತ್ತೆ ಮಾಡುವುದಕ್ಕೆ ಇಷ್ಟಪಡುವುದಿಲ್ಲ. ಅವಳಿಗೆ ನಾನು ಒಳ್ಳೆಯ ಡಾಕ್ಟರ್ ಹತ್ರ ತೋರಿಸ್ತೀನಿ. ಮಗನ ಮಾತನ್ನು ಕೇಳಿ ತಂದೆ ಕೂಡ, ಹೌದಪ್ಪ, ನೀನು ಹೇಳ್ತಾ ಇರೋದು ಸರಿ. ನೀನು ಸಂತೋಷವಾಗಿರೋದೇ ನನಗೆ ಮುಖ್ಯ. ನೀನು ಬೇರೆ ಮನೆ ಮಾಡಿಕೊಂಡ್ರೆ ನಿನ್ನ ತಾಯಿಗೂ ಕೂಡ ಬುದ್ಧಿ ಬರುತ್ತೆ ಎಂದು ಹೇಳುತ್ತಾರೆ. ಆಸ್ಪತ್ರೆಯಲ್ಲಿ 4-5 ದಿನ ಕಳೆದ ನಂತರ ಭಾಗ್ಯ ಕೂಡ ಸ್ವಲ್ಪ ಸುಧಾರಿಸಿಕೊಂಡಿರುತ್ತಾಳೆ. ಆದರೆ ಮನಸ್ಸಿನಲ್ಲಿ ಮಾತ್ರ ಮಗುವನ್ನು ಕಳೆದುಕೊಂಡ ನೋವು ಹೋಗುವುದಿಲ್ಲ. ಗಂಡ ತಾನು ಹೇಳಿದ ಹಾಗೆ ಬೇರೆ ಮನೆಯನ್ನು ಕೂಡ ಮಾಡಿರುತ್ತಾರೆ. ಒಂದು ವರ್ಷ ಆದ ಮೇಲೆ ಭಾಗ್ಯಾಳು ಒಂದು ಮುದ್ದಾದ ಮಗುವಿಗೆ ಜನ್ಮ ಕೊಡುತ್ತಾಳೆ.
ತನ್ನ ಹೆಂಡತಿ ಮಗು ಸಂತೋಷವಾಗಿರುವುದನ್ನು ನೋಡಿ ಗಂಡ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾರೆ, ನಾನು ಮಾಡಿದ ತಪ್ಪಿನಿಂದ ನನ್ನ ಹೆಂಡತಿ ಎಷ್ಟು ಕಷ್ಟವನ್ನು ಅನುಭವಿಸಿದ್ದಳು. ಇನ್ನು ಮುಂದೆಯಾದರೂ ನಾನು ನನ್ನ ಮಗು ಹಾಗೂ ನನ್ನ ಹೆಂಡತಿಗೋಸ್ಕರ, ಅವರ ಸಂತೋಷಕ್ಕೋಸ್ಕರ ನಾನು ಬದುಕಬೇಕು ಎಂದು ನಿರ್ಧಾರ ಮಾಡುತ್ತಾನೆ. ನಾವು ನಮ್ಮ ಜೀವನದಲ್ಲಿ ಏನನ್ನೇ ಕಳೆದುಕೊಂಡರೂ ಸಹಿತ ಜೀವನದಲ್ಲಿ ಬರುವ ಕೆಲವೊಂದು ಸಣ್ಣ ಪುಟ್ಟ ಖುಷಿಯನ್ನು ನಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಬೇಕು. ನಾವು ಎಂದಿಗೂ ನಮ್ಮನ್ನು ಇಷ್ಟಪಡುವ ಮತ್ತು ನಮ್ಮನ್ನೇ ಜೀವ ಎನ್ನುವ ಹಾಗೆ ಇರುವ ಜೀವವನ್ನು ಯಾವತ್ತಿಗೂ ನೋಯಿಸಬಾರದು. ಒಂದು ಸಲ ಕಳೆದು ಹೋದ ಪ್ರೀತಿ ಮತ್ತೆ ಎಂದಿಗೂ ಬಾರದು. ಆ ಪ್ರೀತಿಯನ್ನು ನಾವು ಇರುವ ತನಕ ಜೋಪಾನ ಮಾಡುವುದೇ ನಿಜವಾದ ಜೀವನ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.